ಆ ದೇವಸ್ಥಾನದಲ್ಲಿ ನಿರಂತರವಾಗಿ ಸಾರ್ವಜನಿಕವಾಗಿ ನಿಸ್ವಾರ್ಥವಾಗಿ ಸೇವೆಯನ್ನು ಸಲ್ಲಿಸುವ ಮುಖಾಂತರ ತಮ್ಮ ಸೇವೆಯನ್ನು ಆ ಭಗವಂತನಿಗೆ ಅರ್ಪಿಸುವಂಥ ಕಾರ್ಯ ಈ ದೇವಸ್ಥಾನದಲ್ಲಿ ನಿರಂತರವಾಗಿ ನಡೆಯುತ್ತಾ ಬಂತಿದೆ. ಐದು ವರ್ಷಗಳಿಂದ ಐದು ವರ್ಷಗಳಿಂದ ಪ್ರತಿದಿನ ಮುನ್ನೂರು ಜನರಿಗೆ, ಅಂದರೆ ಆಸ್ಪತ್ರೆಯಲ್ಲಿರುವಂತಹ ರೋಗಿಗಳ ಜೊತೆಯಲ್ಲಿರುವಂಥವರಿಗೆ ಅವರಿಗೆ ನಿರಂತರವಾಗಿ ಪ್ರತಿನಿತ್ಯ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಐದು ವರ್ಷಗಳಿಂದ ಆ ರೋಗಿಯ ಹಿಂದೆ ಇರುವಂತಹ ಅವರ ಸಹಚಾರಿಕರಿಗೆ ಪ್ರತಿನಿತ್ಯ ಮೂರ್ನೂರು ಜನರಿಗೆ ಇಲ್ಲಿಂದಲೇ ಪ್ರಸಾದ ಹೋಗುತ್ತೆ. ಇದಕ್ಕೆ ಯಾರು ಅಡುಗೆ ಮಾಡೋರು ಇಟ್ಟಿಲ್ಲ, ಬಡಿಸೋರು ಇಟ್ಟಿಲ್ಲ, ಹೋಗಿ ಕೊಡೋರು ಇಟ್ಟಿಲ್ಲ. ಇವರೇ ಎಲ್ಲ ಆಡಳಿತ ಮಂಡಳದ ಎಲ್ಲ ಸೇವಾಕರ್ತರು ಸೇರಿ ಅವರೇ ಅಡುಗೆ ಮಾಡ್ತಾರೆ, ಅವರೇ ತಗೊಂಡೋಗಿ ಅಲ್ಲಿ ಬಡಿಸ್ಕೊಡ್ತಾರೆ. ನಿಜವಾಗ್ಲೂ ಈ ದೇವಸ್ಥಾನಗಳು ನಿರಂತರವಾಗಿ ಇಲ್ಲಿ ಒಂದು ಆ ಸ್ವಾಮಿಯ ಎನರ್ಜಿ ಇರಬೇಕಂದ್ರೆ ಈ ಥರ ಸೇವೆ ಮಾಡುವುದರ ಮುಖಾಂತರ. ನಾನು ಸುಮಾರು ದೇವಸ್ಥಾನಗಳನ್ನು ನೋಡಿದ್ದೀನಿ, ಕಟ್ಟಿದ್ದಾರೆ, ತಮ್ಮ ಸ್ವಾರ್ಥಕ್ಕೋಸ್ಕರ ಕಟ್ಟಿದ್ದಾರೆ, ತಮ್ಮ ಬಿಸ್ನೆಸ್ಗೋಸ್ಕರ ಕಟ್ಟಿದ್ದಾರೆ. ಅದು ಆಗಬಾರ್ದು, ಅದು ಆಗಬಾರ್ದು. ಇಂತಹ ಒಂದು ಸಂಘಟನೆ ಮುಖಾಂತರ, ಒಂದು ಆಡಳಿತ ಮಂಡಳಿಯ ಮುಖಾಂತರ ನಿರಂತರವಾಗಿ ಆ ಭಗವಂತನ ಸೇವೆಯನ್ನು ಮಾಡುವಂತಹ ಕಾರ್ಯ ನಾವು ಆ ಭಗವಂತನೇ ನೋಡ್ತಿರ್ತಾನೆ. ಆಗಲೇ ಹೇಳಿದ್ರು ನಮ್ಮ ಗುರುಗಳು, ಯಾರು ನೋಡೋದು ಬೇಕಾಗಿಲ್ಲ, ನಾವು ಯಾರು ನೋ ಮೆಚ್ಚಿಸುವಂಥ ಕೆಲಸ ಮಾಡಬೇಕಾಗಿಲ್ಲ, ಆ ಭಗವಂತನ ಮೆಚ್ಚಿಸುವಂಥ ಕೆಲಸ ನಾವು ಮಾಡಬೇಕು. ಗುರುಗಳು ಹೇಳಿದ್ರು ಕಸ ಗುಡಿಸ್ಬೇಕು, ಊಟಕ್ಕೆ ಬಡಿಸ್ಬೇಕು, ಈ ಥರ ಕಾರ್ಯಗಳು ಮಾಡುವ ಮೂಲಕ ಸುಮಾರು ಜನ ಅವರು ಹೇಳಿದ್ರು, ಬರೀ ವಾಟ್ಸಪ್ನಲ್ಲಿ ಒಂದು ಏನೋ ಮಾಡ್-, ಮಾಡೋದ್ ಮುಖಾಂತರ ಒಂದು ಫೋಟೋನು ಹಾಕ್ತಾರೆ, ಅದು ಪೋಸ್ಟ್ ಹೇಳಿದ್ರು ಅವರು, ಫೋಟೋಗ್ರಾಫರ್ಗೋಸ್ಕರ ಮಾಡೋದು ಅವರು. ನಾವೇನು ನಾವು ಮಾಡ್ತಾ ಇದ್ದೀವಿ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಂ ಹಿಂದಿನ ತಿಂಗಳಲ್ಲಿ ನೇತ್ರಾವತಿ ಸ್ವಚ್ಛತೆ ಕಾರ್ಯಕ್ರಮ ನಮ್ಮ ಡಾಕ್ಟರ್ ಜಯರಾಮ್ ಗುರುಗಳ ನೇತೃತ್ವದಲ್ಲಿ ಹಾಗೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಟಿ ವಿ ಶೇಖರ್ಜಿ ಗುರುಗಳ ನೇತೃತ್ವದಲ್ಲಿ ಸುಂದರವಾಗಿ ಒಂದು ಕಾರ್ಯಕ್ರಮ ಆಯಿತು. ಇಂತಹ ಒಂದು ಅದ್ಭುತ ಕಾರ್ಯಕ್ರಮ ಅಂದರೆ ನದಿ ಸ್ವಚ್ಛತೆ, ನೇತ್ರಾವತಿ ಸ್ವಚ್ಛತೆ ಅಂದರೆ ಪ್ರತಿನಿತ್ಯ ಸಾವಿರಾರು ಜನ ಯಾತ್ರಾರ್ಥಿಗಳು ಅಲ್ಲಿ ಸ್ನಾನ ಮಾಡಿ ಹೋಗ್ತಾರೆ, ಬಟ್ಟೆ ಬಿಡ್ತಾರೆ, ಏನೇನೋ ಒಂದು soap, shampoo, shampoo packet, plastic ಎಲ್ಲ ಬಿಟ್ಟು ಹೋಗಿರ್ತಾರೆ. ಅದನ್ನೆಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಸ್ವಚ್ಛತೆ ಮಾಡಿ ಸಾಯಂಕಾಲ ಅದೇ ನೀರಿಂದ ಸ್ವಚ್ಛ ತೊಳೆದು ನೇತ್ರಾವತಿ ಆರತಿಯನ್ನ ನಮ್ಮ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಂ ಕರ್ನಾಟಕ ರಾಜ್ಯದಿಂದ ಅಲ್ಲಿ ತುಂಬ ವಿಜೃಂಭಣೆಯಿಂದ ಮಾಡಿದ್ರು. ಈ ಕಾರ್ಯಕ್ರಮಕ್ಕೆ ಸ್ವತಃ ಧರ್ಮಸ್ಥಳದ ಧರ್ಮಾಧಿಕಾರಿಗಳಂತ ಶ್ರೀ ವೀರೇಂದ್ರ ಹೆಗಡೆಯವರು ದಂಪತಿಗಳ ಸಮೇತ ಬಂದ್ಕೊಂಡು ಎಲ್ಲ ನೋಡಿ, ನಾವು ಇಲ್ಲೇ ಇದ್ದೀವಿ, ಧರ್ಮಸ್ಥಳದಲ್ಲೇ ಇದ್ದೀವಿ, ಈ ಕಾರ್ಯವನ್ನು ಈ ಥರ ನಾವು ಮಾಡಲಿಲ್ಲಲ್ಲ, ನಮಗೊಂದು ಒಳ್ಳೆ ದಾರಿ ದಾರಿ ತೋರಿಸಿದೆ ಅಂತೇಳಿ ಹೆಮ್ಮೆ ಪಟ್ಟರು. ತಾವೇ ಸ್ವತಃ ಮೊಬೈಲ್ ತೆಗೆದು ಎಲ್ಲ ವಿಡಿಯೋ ಮಾಡಿಕೊಂಡ್ರು. ಅಂದರೆ ಈ ಥರ ಸೇವೆಗಳನ್ನು ಮಾಡುವ ಮೂಲಕ ನಾವು ಯಾರೋ ಮನಸ್ಸಿಚ್ಛೆ ಮನಸ್ಸು ಒಪ್ಪಲಿ, ಯಾರನ್ನೋ ನಾವು ಆ, ಒಳ್ಳೇದಾಗಲಿ ಅಂತ ಈ ಥರ ಮಾಡೋದಲ್ಲ. ನಾವು ನಿಸ್ವಾರ್ಥದಿಂದ ಆ ಭಗವಂತನಿಗೆ ಸೇವೆ ಮಾಡುವುದರ ಮೂಲಕ ಮಾಡಿದ್ರೆ ನಿಜವಾಗ್ಲೂ ಆ ಭಗವಂತ ಯಾವಾಗಲೂ ನಮ್ಮ ಬೆನ್ನೆಯಿಂದ ಇರ್ತಾ ಅನ್ನೋದಕ್ಕೆ ಈ ನಮ್ಮ ಆಡಳಿತ ಮಂಡಳಿಯೇ ಸಾಕ್ಷಿ. ಇವರು ಎಲ್ಲಿ ನಾವು ಫೋಟೋಗೋಸ್ಕರ ಮಾಡಲ್ಲ ಇವರು. ಈಗ ಶೀಘ್ರ ಹೇಳಿದ ಹೇಳಿದ ಪ್ರಕಾರ ಇಲ್ಲಿ ಯಾರು ಆ, ಒಂದು ಆಡಂಬರದ ಇಲ್ಲ. ತಮ್ಮ ಸೇವೆಗಳನ್ನು ತಾವು ಬರ್ತಾರೆ, ತಾವು ಮಾಡ್ತಾರೆ, ಹೋಗ್ತಾರೆ. ಯಾವುದು ವಾಟ್ಸಪ್ಪಲ್ಲಿ ಬರಲಿ, ಪೇಪರಲ್ಲಿ ಬರಲಿ, ಇಷ್ಟ ಇಲ್ಲ. ಆ ಭಗವಂತ ಒಬ್ಬ ನೋಡಿದ್ರೆ, ಭಗವಂತ ಮೆಚ್ಕೊಂಡ್ರೆ ಸಾಕು. ಈ ಥರ ಸೇವೆಗಳನ್ನು ಮಾಡ್ತಾ ನಮ್ಮ ಎಲ್ಲ ಸ್ವಾಮಿಗಳಿಗೆ, ಇಲ್ಲಿ ಆಡಳಿತ ಮಂಡಳಿಗೆ ಹುಮ್ಮಸ್ಸು ತಂದು ಆ, ಈ ಅಭಯ ಆಂಜನೇಯ ದೇವಸ್ಥಾನ ಇಂಥ ಸುಂದರವಾದ ಭವ್ಯವಾದ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇಲ್ಲಿ ನಿರಂತರವಾಗಿ ಸೇವೆ ಮಾಡು- ಮಾಡುವಂತಹ ಶ್ರೀ ವೈ ಭಾಸ್ಕರ್ ಅಧ್ಯಕ್ಷರು, ಇವರಿಗೆ ಮೊದಲನೇದಾಗಿ ನಮ್ಮ SASS ರಾಜ್ಯ ಘಟಕ ಹಾಗೂ ಜಿಲ್ಲಾ ಘಟಕ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅವರು ಈ ಸಭೆಯನ್ನು ಉದ್ದೇಶಿಸಿ ಎರಡು ಮಾತು ಮಾತಾಡಬೇಕಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.